ಈಗ ಗೆದ್ದೋದ್ನ ಅಂತ ಹೇಳುತ್ತ ಯಾಕೆ ಬರ್ಬೇಕು? ಮುದುಕಿದ್ದ ಈಗ ಗೆದ್ದೋದ್ನ ಅಂತ ಹೇಳುತ್ತಿಲ್ಲ.
ಅನುಭವಿ ಆಟಗಾರರಾಗಿ ಒಂದೆಡೆ ತಂಡ ಸಂಖ್ಯೆ 7ರ ಭಟ್ಕಳ ಮೂಲದ ಆಟಗಾರ ತಿರುಮಲ. ಈ ಬಾರಿ ರವಿ ಪ್ರಥಮ ದಾಳಿಯಲ್ಲಿ ಗುರುತಿಸಿಕೊಳ್ತಾ ಇದ್ದಾವೆ. ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ಪ್ರತಿಭೆ, ತಂಡದ ಐಕಾನ್ ಆಟಗಾರ ರವಿ ಭಟ್ಕಳ. ಕರಾವಳಿ ಮೂಲದ ಭಟ್ಕಳ ಮೂಲದ ಆಟಗಾರ ರವಿ. ಸ್ಪರ್ಧೆ ಆರಂಭಗೊಂಡಿದೆ. ಬೋನಸ್ಗಳ ಬಾದಶ ರವಿ. ಈಗಾಗಲೇ ರೈಡಲ್ಲಿ ಅದ ಸಂಖ್ಯೆ 11ರ ಇಲ್ಲಿಯ ಸ್ಥಳೀಯ ಪ್ರತಿಭೆ ಸನತ್ ಪಾಳ. ಅನುಭವಿ ಆಟಗಾರ ಈಗಾಗಲೇ ತಂಡದ ಐಕಾನ್ ತಾರೆ. ಒಂದು ಅಂಕದ ಮೂಲಕ ಈ ಬಾರಿ ಜೆರ್ಸಿ ನಂಬರ್ 99 ಗಿರೀಶ, ಅದ ಸಂಖ್ಯೆ 99. ಅನುಭವಿ ಆಟಗಾರ. ಅದ ಸಂಖ್ಯೆ 9ರ ಸಿದ್ದಾಪುರ ಮೂಲದ ಮರನಹಳ್ಳಿ ಊರಿನ ಆಟಗಾರ. ಬೋನಸ್ ಅಂಕ ಸೇರ್ಪಡೆಗೊಳ್ತಾ ಇದೆ.
2-1, 2-1.
2-1.
ವಜ್ರೇಶ್ವರಿ 2.
ವಜ್ರೇಶ್ವರಿ ಬಸಪ್ಪ ವಾರಿಯರ್ಸ್ 2. ಇದರ ಮಾಲೀಕರಾಗಿ ಶಂಕರ್ ಸಿದ್ದಿ ಬಿಬ್ನಳ್ಳಿ, ಅನಂತ ಸಿದ್ದಿ ಜಕ್ಕಳ್ಳಿ. ಬಲಿಷ್ಠ ಮಾಲೀಕತ್ವದಲ್ಲಿ ಮೂಡಿ ಬಂದಿರುವಂತ ಎರಡು ತಂಡಗಳು. ಸನತ್ ಪಾಳ. ಒಂದಂಕದ ಮೂಲಕ
2-2.
2-2. ಮತ್ತೆ ರೈಟಲ್ಲಿ ಅದರ ಸಂಖ್ಯೆ 8ರ ರವಿ ಭಟ್ಕಳ. ಈಗಾಗಲೇ ಇವನೇ ಬೇರೆ, ಇವನ ಸ್ಟೈಲೇ ಬೇರೆ. ರವಿ ಭಟ್ಕಳ ಸೂಪರ್ ರೈಡರ್.
5-2.
5-2. 5-2ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
5-3.
ಒಂದಕ್ಕೆ ಸೇರ್ಪಡೆ 5-3. ಮತ್ತೆ ಮತ್ತೆ ತಂಡದ ಐಕಾನ್ ಆಟಗಾರರಾಗಿ ರವಿ.
ಪಂಚ ಪಾಂಡವರನ್ನು ಭೇದಿಸಲು ಬಂದ ಭೂಪ. ಒಂದೆಡೆ ಮಹಾಸತಿ ಬಾಯ್ಸ್ ಅಂಕಣದಲ್ಲಿ ಈಗಾಗಲೇ ರವಿ 2 ಬಾಯ್ಸ್. ತೀರ್ಪುಗಾರರ ತೀರ್ಮಾನವೇ ಅಂತಿಮ.
7-3. 7.
7-3ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 7-3. ಸೈಡ್ನಲ್ಲಿ ಸನತ್. ಮಹಾಸತಿ ಬಾಯ್ಸ್ ತಂಡದ ಐಕಾನ್ ಆಟಗಾರರಾಗಿ ಅದರ ಸಂಖ್ಯೆ 11ರ ಪ್ರತಿಭೆ.
ವಜ್ರೇಶ್ವರಿ.
ಸುಬಳಗಲ್ ಆನ್ ಆದ ಸಂದರ್ಭದಲ್ಲಿ ರವಿ, ಈಗಾಗಲೇ ರವಿಯ ಬಂಧನವಾಗಿದೆ. Super tackle, 2 points.
7-4.
ಪ್ರಥಮ ಸುತ್ತಿನ ತುರ್ತು ಸಭೆ.
7-4.
In favor of Vajreshwari Basappa Warriors. ರೈಟಲ್ಲಿ ಝೋನ್ಗಳ ಗುರುತಿಸಿಕೊಳ್ತಾ ಇದ್ದಾವೆ. ಇಲ್ಲಿ ಸ್ಥಳೀಯ ಪ್ರತಿಭೆ ಸನತ್. ಇನ್ನೊಂದೆಡೆ ವಜ್ರೇಶ್ವರಿ ಬಸಪ್ಪ ವಾರಿಯರ್ಸ್ ತಂಡದ ಕಾರ್ನರ್ ವಿಭಾಗದಲ್ಲಿ ಜಾಕ್ಸನ್ ಗಿರೀಶ. ರೈಟಲ್ಲಿ ಬರ್ತಾ ಅದರ ಸಂಖ್ಯೆ 99 ಗಿರೀಶ, ಪ್ರತಿಷ್ಠಿತ ದಕ್ಷಿಣ ಕನ್ನಡದ ಉಜಿರೆ ಮೂಲದಲ್ಲಿ ತನ್ನ ಕಬಡ್ಡಿಯ ಶಿಕ್ಷಣವನ್ನು ಮಾಡುತ್ತಿರುವಂತಹ ಹೆಮ್ಮೆಯ ಪ್ರತಿಭೆ. ಅದರ ಸಂಖ್ಯೆ 99. ವಾಪಸ್ ಸ್ಥಾನಕ್ಕೆ Do or die.
7-4.
ಮಾಡು ಇಲ್ಲದೆ ಮಡಿ, ಒಂದಂಕವನ್ನು ಪಡಿ, ಇಲ್ಲದೆ ಹೋದರ ಟ್ಯಾಕಲ್, ಡಬಲ್ ಆಂಕಲ್ ಹೋಲ್ಡ್.
8-4.
8-4. ಈ ಬಾರಿ ರೈಟ್ನಲ್ಲಿ ಅದರ ಸಂಖ್ಯೆ 8ರ ರವಿ. ಮತ್ತೆ ಮತ್ತೆ ಸುಮಣೆಗಳು ಆನ್ ಆದ ಸಂದರ್ಭ.
ಹಾ, 65 ಕೆಜಿ ಮ್ಯಾಚ್ ಹೇಳ್ತಾನೆ.
ಒಂದು ಕಡೆ ಗುರುತಿಸಿಕೊಳ್ತಾ ಇದ್ದಾರೆ ಗಣೇಶ, ಇನ್ನೊಂದು ತಿರುಮಲ. ಸಿಬರಿ ಬಂದ ಕರಾವಳಿಯ ತಿರುಮಲ.
ವಾಪಸ್ ಸ್ಥಾನಕ್ಕೆ
ಅಲ್ಲಣ್ಣ, ಸರ್ಪನಕಟ್ಟೆ.
8-4.
ತಿರುಮಲ.
ಗಿರೀಶ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದಂತ SDM ನಲ್ಲಿ ತನ್ನ ಕಬಡ್ಡಿಯ ಶಿಕ್ಷಣವನ್ನು ಪಡೆದಿರುವಂತ ಹೆಮ್ಮೆಯ ಪ್ರತಿಭೆ. 2 ಪಾಯಿಂಟ್ಸ್.
10-4, 10-4.
10-4ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಈಗಾಗಲೇ ರೈಟಲ್ಲಿ ಭಟ್ಕಳ ಮೂಲದ ಸರ್ಪಕಟ್ಟೆಯ ಆಟಗಾರ ತಿರುಮಲ. ಕಾದು ನೋಡಬೇಕಾಗಿದೆ. ಅಳಿದವನಿಗೆ ಉಳಿದವನೇ ಒಡೆಯ. ಏಕಾಂಗಿ ಪ್ರಯತ್ನದಲ್ಲಿ ಒಂದಂಕ ಸೇರ್ಪಡೆ.
10-5, 10-5.
10-5. 10-5ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಲೈನ್ ರೆಫ್ರಿಗಳ ಬಿ ಅಲಚಾಗಿರಿ. ರೈಟಲ್ಲಿ ರವಿ. ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. Super tackle. ರಕ್ತ ಮೂಳೆ ಮಾಂಸಗಳ ಬಲಿಷ್ಠವಾದ ಹಿಡಿತ.
7-10. 7-10, 7-10.
7-10.
ಇವ್ರ ಲೀಡಾ?
ಹಾ, ಇವ್ರು ಸೆಕೆಂಡ್ ಅಂದ್ರೆ ಎರಡು ಫಸ್ಟ್ ಆಗಿತ್ತು.
ಅದೇ ಪ್ರಥಮ ದ್ವಿತೀಯ.
ರೈಟಲ್ಲಿ ಭಟ್ಕಳದ ತಿರುಮಲ. ಒಂದು ಕಡೆ ಬೋನಸ್ ಕೂಡ ಆನ್ ಆಗದೇ ಇರುವ ಸಂದರ್ಭ.
ಯಾ ಗುಂಡಣ್ಣ ಏ ಮಣಿ.
ಈ ಬಾರಿ ಮತ್ತೆ ಗಿರೀಶ ಎಡ ಸಂಖ್ಯೆ ನಂಬರ್ 9.
ಗುಂಗ್ರೆ ಗುಂಗ್ರೆ, ನಿಮ್ದು ಎಂತ ಆಯ್ತು?
ಗುಂಗ್ರೆ.
ಗುಂಗ್ರೆ ಗುಂಗ್ರೆ.
ಗುಂಗ್ರೆ ನಮ್ಮೂರಿಂದ ಕ್ಯಾನ್ಸಲ್ ಮಾಡಿ.
10-7.
10-7ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಸುಪಡೆಗಲ್ ಆನ್ ಆದ ಸಂದರ್ಭ.
ದಾಳಿಯಲ್ಲಿ ಗುಂಗ್ರೆ.
ರೈಟಲ್ಲಿ ಗಿರೀಶ.
ಗುಂಗ್ರೆ.
ತಂಡದ ನಾಯಕ ಮಾತ್ರ ಮಾತನಾಡುವ ಅವಕಾಶ. ತಂಡದ ಅಂಕಗಳು
ಪಾಯಿಂಟ್ ಅಣ್ಣ 10-7 ಸೇಮ್, 10-7 ಸೇಮ್.
10-7.
10-7ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ನನ್ನ ಹೆಣ್ಣು ಮಗು ಬರ್ತಾನೆ ಅಲ್ಲಿ.
ಮೂರಂಕದ ಮುನ್ನಡೆ.
ಇವೇ
ಪ್ರಥಮ ಸುತ್ತಿನ ತುರ್ತು ಸಭೆ ವಜ್ರೇಶ್ವರಿ ಬಾಯ್ಸ್. ಅದರ ಸಂಖ್ಯೆ 99. Third do or die.
10-7.
10-7ರಲ್ಲಿ ಮಾಡು ಇಲ್ಲವೇ ಮಡಿ, ಮಾಡು ಇಲ್ಲವೇ ಮಡಿ, ಒಂದಂಕವನ್ನು ಪಡಿ, ಇಲ್ಲದೆ ಹೋದರ ಅಂಕಣದಿಂದ ಹೊರನಡಿ. ಈಗಾಗಲೇ ಜಾಕ್ಸನ್ ರವರಿಂದ ಸಿಂಗಲ್ ಆಂಕಲ್ ಹೋಲ್ಡ್.
11-7.
11-7.
ಅವ ಯಾರು ಲೈನ್ ಒಬ್ರಿ ಕರ್ಸ. ಏ ಅಣ್ಣ, ಏ ಅವ ಯಾರು ಲೈನ್ ರಪ್, ಅವ ಯಾರು ಲೈನ್ ರಪ್ ಸಿಟಿ ಎಲ್ಲ ಕಣಲ್ಲ.
ನಂಗೆ ಗೊತ್ತಿಲ್ಲ.
ಅವರ ಪಕ್ಕ ಅಫಿಷಿಯಲ್, ಪಕ್ಕ ಅಫಿಷಿಯಲ್ ಅವರು.
ಒಂದು ಕಡೆ ಸೂಪರ್ ಈಗಲ್ ಆನ್ ಆದ ಸಂದರ್ಭ ಲೈನ್ ರಫಿಗಳ ಬಿ ಅಲರ್ಟ್ ಆಗಿರಿ.
ಕಲ್ಗಾರ ಭಾರ್ಗವ್ ಚಂದ ಹೇಳಲ್ಲ.
ಬೇಡ ಬೇಡ, ಸುಮ್ಮನಿರಲಿ, ಅವ್ನು ಚಂದನೇ ಇಲ್ಲ.
ತಗಳ ನಂಗೆ ಎಂತ ಬೇಕಾರೆ.
ಭಾರ್ಗವ್ ಚಂದ
ಬೇಡ ಬೇಡ ಅಣ್ಣ, ಅದೊಂದು ಮಾತ್ರ ಬೇಡ.
ಅಲ್ಲ, ಭಾರ್ಗವ್ ಚಂದ ಅಲ್ಲ ಅಂತ ಹೇಳು.
ಹಾ, ಚಂದ ಅಲ್ಲ ಅಣ್ಣ.
ನಂಗೆ ಶಿವು ಚಂದ.
ಶಿವ ಚಂದ, ಆರ್ನಾಡ್ಲು ದೇವು ದೇವು ಚಂದ, ಆರ್ನಾಡ್ಲು ಚಂದ.
ದೇವ
ಇವ್ಯಾರು?
ಬಾರಿ
ಎಣ್ಣೆ ಹಿಡಕ್ ಹೋದೆ ಪಾಪ ಬೇಜಾರತ್ತ.
11-7.
11-7ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದ್ದ.
ಆರ್ನಾಡು ಹೊಲ್ಸ್ ಮಾತ ಮಗ.
ಬೋನಸ್ ಆನ್ ಆದ ಸಂದರ್ಭ 11-7.
ಮಗ ಐಕಾನ್ ಗುಂಡು.
ಸ್ಪಂದನೆ ಹೊಸ ಸ್ಥಾನಕ್ಕೆ ಈ ಬಾರಿ ಮತ್ತೆ ಗಿರೀಶ.
ಗುಂಗ್ರ ಗುಂಗ್ರ್ಯಾ ಗುಂಗ್ರ್ಯಾ.
ಗೂರ
ಅತಿ ಚಿಕ್ಕ ವಯಸ್ಸಿನಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ ಫಾಲೋವರ್ಸ್ ಹೊಂದಿರುವಂತಹ ಆಟಗಾರ, ಸಿದ್ದಾಪುರ ಮೂಲದ ಮನೆರಳ್ಳಿ ಮೂಲದ ಆಟಗಾರ ಗಿರೀಶ.
ಕುಮಟಾ ಸೈಡ್ ಎಲ್ಲ ಇದೆ ನೋಡಿ.
ಟೇಕ್ನಾಲ. ಹಾ ಗೊತ್ತಾಗ್ತದೆ.
ಫ್ಯಾನ್ಸ್ ಫಾಲೋವರ್ಸ್ ಫ್ಯಾನ್ಸ್ ಅವರು ಯೂಟ್ಯೂಬ್ ಅಲ್ಲೆಲ್ಲ.
ಓಹೋ,
ಅದಕ್ಕೆ ಮೂಲಕ
ನಾವು ಕಟ್ ಮಾಡಿ ಹಾಕ್ತೀವಿ.
12-7.
ಈಗಾಗಲೇ ರೈನಲ್ಲಿ ವಿನಾಯಕ
ಅವನು ವಿಡಿಯೋ ಮಾಡ್ಕೊಡಲ್ಲ.
ನಮ್ದು ಯಾರು ಕಟ್ ಮಾಡ್ ಗೊತ್ತಿಲ್ಲ, ಇಲ್ಲಾಂದ್ರೆ ನಾವು ಮಿಂಚ್ತೇವಾಗಿತ್ತು.
ಅಲ್ಲ, ಎಲ್ಲರಿಗೂ ವಿಡಿಯೋ ಯಾರು ಮಾಡ್ಕೊಡ್ತಾರೆ?
ನೀವು ಮಾಡ್ಕೊಡ್ರಿ. ಅಣ್ಣ ನಾ ಹೇಳ್ತೆ, ಮಣಿದಾಕು, ಭಾರ್ಗವದಾಕು, ಆರ್ನಾಡುದಾಕು, ಶಿವದ್ ಬೇಡ, ಅವ ಆಡುದಿಲ್ಲ.
ಯಾರು ಮಾಡೋರೇ ಇಲ್ಲ ಅಣ್ಣ.
ದೇವುನ ದೇವ ದೇವುನ.
ದೇವ ದೇವ ನೀವು ಮೂರು ಜನ ಹಾಕೋ ಮಗ.
ಸುಲಭವಾದ Tackle ಕೂಡ 1 + 2 3 point all entry. ಹಾಗೆ ನನ್ನದೊಂದು ಕೋರಿಕೆ ಇದೆ, ಇಲ್ಲಿ ಮುಂದೆ ನಿಂತಂತ ಎಲ್ಲ ಪ್ರೇಕ್ಷಕರ ಗಮನಕ್ಕೆ, ನೀವು ಅಲ್ಲೇ ನಿಂತ್ಕೊಂಡ್ರೆ ನಾಳೆ ಸೀದಾ ಮಂಗಳೂರಿಗೆ ಹೋಗ್ಬೇಕಾಗ್ತದೆ.
15-7. ಅಣ್ಣ 15-7.
15-7.
ಮಿಕ್ಸ್ ಮಾಡದೆ ಕುಡ್ದಿ ನೀರ್ ತಕ.
ಸಿಬಾರಿ ರವಿ
ನಾ ಕುಡಿತೇನೆ ಬಿಡ.
ಒಂದಂಕ ಸೇರ್ಪಡೆಗೊಳ್ತಾ ಇದೆ. ಸಿಬಾರಿ ರೈಟ್ ನಲ್ಲಿ ಸನ್ನತ್.
16-7.
16-7ರಲ್ಲಿ in favour of Vajreshwari Basappa Warriors.
ನಂಗೆ ಹಿಂಗ್ ಟೆಂಪ್ಟ್ ಮಾಡೋಕೆ ಇಲ್ಲ. 17-7. ಅಣ್ಣ 17-7.
17-7ರಲ್ಲಿ 10 ಅಂಕದ ಮುನ್ನಡೆ.
ಅಲ್ಲ ಅಣ್ಣಂಗೆ
ರೈಟಲ್ಲಿ ಮತ್ತೆ ಗಿರೀಶ, ಅದರ ಸಂಖ್ಯೆ ನಂಬರ್ 9. ಮುಂದಿನ ಪಂದ್ಯಾಟಕ್ಕಾಗಿ ಬೃಂದ ವಾರಿಯರ್ಸ್ ಸೋಮೇಶ್ವರ ಬಾಯ್ಸ್ ಇದರೊಂದಿಗೆ ಕೊನೆಯ ಕರ. ಆದಷ್ಟು ಬೇಗ ರೆಡಿಯಾಗಿರಿ. ವಾಪಸ್ ಸ್ಥಾನಕ್ಕೆ ಈ ಬಾರಿ
ಒತ್ ಸಾಯ್ಬೇಡ್ರಿ ಸರಿ ಅಂತ ಕೇಳ್ರಿ.
ರೈಟಲ್ಲಿ ಗಣೇಶ್, ಅದರ ಸಂಖ್ಯೆ 31.
ಬರ್ಲಿ ತಡಿ, ಬರ್ಲಿ ನೆಕ್ಸ್ಟ್.
ಅನುಭವಿ ಆಟಗಾರ, ಹಲವಾರು ಪಂದ್ಯಗಳಲ್ಲಿ ಆಡಿರುವಂತ ಹೆಮ್ಮೆಯ ಪ್ರತಿಭೆ ಗಣೇಶ. ಸ್ವಂತ ಅಂಕ ಸೇರ್ಪಡೆ.
17-8.
ರವಿ ಸಿದ್ದಿನ ಇದ್ರ ರವಿ ಸಿದ್ದಿನ
17-8.
ಅವ್ಯಾರ ಸಿದ್ಧಿಗಳೆಲ್ಲ ಸೇರ್ತಾವ ಸೇರ್ಬಿಡ.
ಅವ ಸಿದ್ದಿನೇ ಅಲ್ಲ.
17-8ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ರೈಟಲ್ಲಿ ರವಿ, ಅನುಭವಿ ಆಟಗಾರ ಮತ್ತು ಬೋನಸ್ ಅಂಕದ ಮೂಲಕ ಬೋನಸ್ ಬಾದಶಾ ರವಿ.
18-8.
18-8ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಶೇಕ್ ಆಯ್ತು ಮಗ. ಏನಮ್ಮ ಶೇಕ್ ಆಯ್ತಾ? ಶೇಕ್ ಆಯ್ತಾ?
18-9.
9-18. ಕನಸು ನನಸಾಗಿದೆ. ಈ ಮಣ್ಣಿನ ಋಣ ಯಾರಿಗಾಗಿದೆ? ಯಾರಿಗಾಗಿದೆ? ಮತ್ತೆ ರವಿ 2 ಪಾಯಿಂಟ್ಸ್. ತಂಡದ ಅಂಕಗಳು
20-9.
20-9.
ಎಂತ?
20-9ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಈ ಬಾರಿ ಸಾನಾಥ.
ಬಾಲ್ ಟ್ಯಾಕಲ್ ಆಗ್ತಾ ಇದೆ.
ಈ ರೇಷನ್ ಓಕೆ ಇತ್ತು.
ಕೊನೆಯ 5 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. Last 5 minutes. ಎರಡು ತಂಡದ ಆಟಗಾರರ ಕೊನೆಯ 5 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ.
ನೆಕ್ಸ್ಟ್ 21-9.
ಮುಂದಿನ ಪಂದ್ಯಕ್ಕಾಗಿ ಬೃಂದಾ ವಾರಿಯರ್ಸ್ ಸೋಮೇಶ್ವರ ಬಾಯ್ಸ್ ಇದರ ಬಗ್ಗೆ ಕೊನೆಯ ಕರೆ.
ಅದಕ್ಕೂ ನೆಕ್ಸ್ಟ್ ಮ್ಯಾಚ್ ಇದು ನೆಕ್ಸ್ಟ್ ಇದಾದ್ಮೇಲೆ ಅದಾದ್ಮೇಲೆ ದೊಡ್ಡನಳ್ಳಿ ಮುಂದೆ 21-9.
21-9ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 21 ವಜ್ರೇಶ್ವರಿ ಬಸಪ್ಪ ವಾರಿಯರ್ಸ್ 21, ಮಹಾಸತಿ ಬಾಯ್ಸ್ 9. Second half first time out. ಗುಲಾಬಿ ಗಿಡದಲ್ಲಿ ಗುಲಾಬಿ ಚಂದ, ಉಜ್ಗೇರಿ ಜಿಬ್ಗೇರಿಯಲ್ಲಿ ನಮ್ಮ ಪ್ರೇಕ್ಷಕರು ಚಂದ, ಈ ಕಬಡ್ಡಿಯಲ್ಲಿ ನಮ್ಮ ತೀರ್ಪುಗಾರರು ಚಂದ. ರೈಟಲ್ಲಿ ತಿರುಮಲ,
21-9.
ಈ ಬಾರಿ ಭಟ್ಕಳದ ತಿರುಮಲ ಎದುರು ಸಂಖ್ಯೆ 7 ಆಟಗಾರ. ಕೊನೆಯ 4 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಈಗಾಗಲೇ ಮೋಯೆ ಮೋಯೆ ಎರಡು ತಂಡಕ್ಕೂ ಒಂದೊಂದು ಅಂಕ ಸೇರ್ಪಡೆ.
ಕಾಂಟ್ರಾಕ್ಟ್ ಡ್ರೈವರ್
22-10.
ನೀ ಬಿಡೆ ನಾಲ್ಕೊಡೆ.
22-10.
22-10. ಕೊನೆಯ 4 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. Last 4 minutes.
ಅದೆಲ್ಲ ಇರ ಹಂಗಲ್ಲ, ಅವ್ನು ಟಚ್ ಎಲ್ಲ ಇದ್ದ.
ರೈಟಲ್ಲಿ ರವಿ.
ಹೂ ಮಾಗು ಟುರುಲವ್.
ಈಗಾಗಲೇ ಚಿಪ್ಪಗೇರಿಯ ಸುಂದರ ಕ್ರೀಡಾಂಗಣದಲ್ಲಿ 10,000 ಕಣ್ಣುಗಳು ವೀಕ್ಷಣೆ ಮಾಡ್ತಾ ಇದೆ. ಒಂದು ಕಡೆ 5,000 ಕಣ್ಣುಗಳು ಮುಚ್ಚಿಕೊಂಡಿದೆ.
22-10.
22-10ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಒಂಚೂರು ಜಾಸ್ತಿ ಬೀಸ್ ಶಿವನು ಹೌದರ.
ರೈಟಲ್ಲಿ ಗಣೇಶ ಉತ್ತಮವಾದ ಟ್ಯಾಕಲ್ ಕೂಡ, ಡಬಲ್ ಆಂಕಲ್ ಹೋಲ್ಡ್. ಕೊನೆಯ 3 ನಿಮಿಷಗಳ ಆಟ ಮಾತ್ರವಾಗಿದೆ. ಎರಡು ತಂಡದ ನಾಯಕರ ಲಾಸ್ಟ್ 3 ಮಿನಿಟ್ಸ್.
ದೈತ್ಯ ಇದನ.
Do or die.
23-10.
ತಂಡದ ಅಂಕಗಳು 23-10ರಲ್ಲಿ in favour of Vajreshwari Basappa Warriors 23, Mahasati boys 10.
23-10.
ಈಗಾಗಲೇ ರಥ ಬಂದ್ರೆ ಗಾಳಿ ಬೀಸುತ್ತೆ, ಈ ಗಿರೀಶ ಬಂದ್ರೆ ಬೀರು ಗಾಳಿ ಬೀಸುತ್ತೆ. ಮುಂದಿನ ಪಂದ್ಯಕ್ಕಾಗಿ ಬೃಂದಾ ವಾರಿಯರ್ ಸೋಮೇಶ್ವರ ಬಾಯ್ಸ್ ಮುಂದಿನ ಪಂದ್ಯಕ್ಕಾಗಿ ರೆಡಿ ಆಗಿರಬೇಕು.
25-10.
25-10ರಲ್ಲಿ ಇನ್ ಫೇವರ್ ಆಫ್
ಅವನ ಹೆಸರೇ ನೀರಾ? ಅವನ ಹೆಸರೇ ನೀರಾ?
ಎಲ್ಲಿ ಹಣ ಒಂದು ಥರ್ಡ್ ಮ್ಯಾನ್
ಜಿವಾರಿ ಗಣೇಶ. ತಂಡದ ಅಂಕಗಳು
28-10.
28-10ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಈಗಾಗಲೇ ಬಂದ
ಗೊತ್ತಿರೋ
ಗಿರೀಶ.
ಜರ್ಸಿ ಚಲೋ ಮಾಡ್ಸಿ.
ಅನುಭವಿ ಆಟಗಾರ. ಕೊನೆಯ ಒಂದು ನಿಮಿಷಗಳ ಮಾತ್ರ ಬಾಕಿದೆ. Last 1 minutes. ರೈಟಲ್ಲಿ ಸನ್ನತ. ಮುಂದಿನ ಪಂದ್ಯಾಟಕ್ಕಾಗಿ ಬೃಂದಾ ವಾರಿಯರ್ಸ್ ಸೋಮೇಶ್ವರ ಬಾಯ್ಸ್ ಆದಷ್ಟು ಬೇಗ ರೆಡಿ ಆಗಿರಿ. Raider self suicide.
28-11.
28-11ರಲ್ಲಿ
ತಲಗಾರ.
Do or die.
ಇವ್ನ್ ಬರ್ಲಾಗಿತ್ತು.
29-11ರಲ್ಲಿ ಪಂದ್ಯ ಮುಕ್ತಾಯಗೊಂಡಿದೆ. Once again congratulation. ಎರಡು ತಂಡಕ್ಕೂ ಶುಭವಾಗಲಿ. ಸೋಮೇಶ್ವರ ಬಾಯ್ಸ್, ಬೃಂದಾ ವಾರಿಯರ್ಸ್. ಆದಷ್ಟು ಬೇಗ ಬೃಂದಾ ವಾರಿಯರ್ಸ್.